ಚಿತ್ರದಲ್ಲಿ ನನ್ನ ಭೂಮಿಕೆಯ ಹೆಸರು ಮನಸ್ಸು. ಸೊ ನಿಮ್ಗೆಲ್ಲರಿಗೂ ಮನ್ಸಿಗೆ ತಟ್ಟುತ್ತೆ ಅನಿಸುತ್ತೆ ನನಗೆ ಕ್ಯಾರೆಕ್ಟರು. ಎಲ್ಲರೂ ಮೂವಿ ನೋಡಲೇಬೇಕು ನೀವು. ಹಾಗೆ ನನ್ನ ಎಕ್ಸ್ಪೀರಿಯನ್ಸ್ ತುಂಬ ಚೆನ್ನಾಗಿತ್ತು. ಡೈರೆಕ್ಟರ್ ಸರ್ ತುಂಬ ಹೆಲ್ಪ್ ಮಾಡಿದ್ದಾರೆ ನನಗೆ ಒಂದು ಡೈಲಾಗಲ್ಲಾಗಲಿ. ನಂದು 3 ಸಿನಿಮಾ ಆಗಿದೆ ಅಂತಂದರು, ಆ್ಯಕ್ಚುಲಿ ರಿಲೀಸ್ಗಿದೆ, ಇನ್ನೂ ರಿಲೀಸ್ ಆಗಿಲ್ಲ ಯಾವುದು. ಬ್ಯಾಕ್ ಬೆಂಚರ್ಸ್ ಅಂತ ಒಂದಿದೆ ಮತ್ತು ಕಾಲಾ ಬಜಾರ್ ಅಂತಿದೆ, ಎರಡೂ ಇದೆ ಸಿನಿಮಾ ರಿಲೀಸ್ಗೆ. ಸೊ ಅದೇ ಕನ್ನಡ ಸಿನಿಮಾ ಬೆಳೆಸಬೇಕು, ಎಲ್ಲರೂ ಬಂದು ನೋಡಬೇಕು. ಸೊ ಪ್ರೊಡ್ಯೂಸರ್ಸ್ ಕೂಡ ತುಂಬ ನನಗೆ ಒಂದು ಊಟದ್ದಾಗಲಿ ಏನದಕ್ಕೂ ಕೊರತೆ ಆಗದೆ ಇರೋ ಥರ ನೋಡ್ಕೊಂಡಿದ್ದಾರೆ ತುಂಬ ಚೆನ್ನಾಗಿ. ಸತ್ಯ ಮಾಸ್ಟರು ಅಷ್ಟೇ, ಕ್ಯಾಟ್ ಸರು ಅಷ್ಟೇ, ತುಂಬ ಚೆನ್ನಾಗಿ ನಂಗೆ ಡಾನ್ಸ್ ತುಂಬ, ನಾನು ಆ್ಯಕ್ಚುಲಿ ಕ್ಲಾಸಿಕಲ್ ಡಾನ್ಸರು, ಒಂದು 3 ಇಯರ್ಸಿಂದ ಟಚ್ ಹೊರಟೋಗಿತ್ತು. ಸೊ ತುಂಬ ಈಸಿಯಾಗಿ ಹೇಳ್ಕೊಟ್ರು. Thank you so much sir. ಹಾಗೂ ಇಲ್ಲಿರೋ ಎಲ್ಲರಿಗೂ thank you so much. Please ಎಲ್ಲರೂ ನಮ್ಮ ಮೂವಿಗೆ ಸಪೋರ್ಟ್ ಮಾಡಿ. ನಂದು ಆ್ಯಕ್ಚುಲಿ ಒಂದು ಸ್ಕೂಲ್ ಹುಡುಗಿ ಕ್ಯಾರೆಕ್ಟರು. ಸೊ ಅಂಡರ್ ಏಜ್ ಇದೆ ಫಸ್ಟು ಸ್ಟಾರ್ಟಿಂಗ್ ಆದಾಗ. ಬಟ್ ಮೂವಿ ಹೋಗ್ತಾ ನಿಮಗೆ ಸ್ಟೋರಿಲಿ ಏನಾಗುತ್ತೆ ಅಂತಂದರೆ, ಒಂದು ಯೂಶಲಿ ಒಂದು ಲವ್ ಸ್ಟೋರಿ ಅಂತಂದರೆ ಇತ್ತೀಚೆಗೆ ಒಂದು ಸ್ಕಿನ್ ಶೋ ಅಥವಾ ರೊಮ್ಯಾನ್ಸ್ ಇದ್ರೇ ಲವ್ ಸ್ಟೋರಿ ಅಂತ ಆಗ್ಬಿಟ್ಟಿದೆ. ಬಟ್ ನಮ್ದ್ರಲ್ಲಿ ಆ ಥರ ತಗೊಂಡಿಲ್ಲ. ತುಂಬ ಮುಗ್ಧತೆ, ಅವ್ರು ಹೇಳ್ದಾಗೆ ಟೈಟಲಲ್ಲಿ ಇದೆಯಲ್ಲ ಮುಕ್ತ ಮನಸ್ಸು ಅಂತ, ಆ ಥರ ಮುಗ್ಧವಾಗಿ ತೋರಿಸಿದ್ದಾರೆ. ತುಂಬ ಪ್ಯೂರ್ ಆಗಿದೆ ಲವ್ ಸ್ಟೋರಿ. ತುಂಬ ವರ್ಷಗಳಾಗೋಗಿದೆ ಅನ್ಸುತ್ತೆ ಈ ಥರ ಒಂದು ಇನ್ನೋಸೆನ್ಸ್ ತೋರಿಸಿ. ಒಂದು ಹೀರೋ ಹೀರೋಯಿನ್ ಅಷ್ಟು ಕ್ಲೋಸ್ ಇದ್ರೂ ಅವರು ಒಂದು ರೆಸ್ಪೆಕ್ಟ್ ಮಾಡ್ತಿದ್ದಾರೆ ನಮ್ಮ ಏಜ್ನ, ಹುಡುಗಿ ಚಿಕ್ಕೋಳು ಅನ್ನೋದನ್ನ ಅವನು ರೆಸ್ಪೆಕ್ಟ್ ಮಾಡಿ ಯಾವ ಥರ ಒಂದು ಲವ್ ಸ್ಟೋರಿ ನಡೆಯುತ್ತೆ ಅನ್ನೋದೇ ಇಡೀ ಕಥೆಯಲ್ಲಿ ಬರುತ್ತೆ. ಲಾಸ್ಟಲ್ಲಿ ಸ್ವಲ್ಪ ಟ್ವಿಸ್ಟ್ ಎಲ್ಲ ಇದೆ, ನೀವು ಮೂವಿ ನೋಡಿ. Thank you so much.
Thank you, thank you so much Manya. Okay, ನಮ್ಮ ನಾಯಕ ನಟ ಮೋಹನ್ ಅವರನ್ನ ಮಾತನಾಡ್ಸೋಣ. ಡ್ಯಾನ್ಸ್ ಅಲ್ಲಿ ತುಂಬಾನೇ ಪಾಪ್ಯುಲರ್ ಅಂತ ಎಲ್ಲರೂ ಹೇಳಾಗಿದೆ ಈಗ ಆಲ್ರೆಡಿ. ಸೊ ಆಕ್ಟಿಂಗ್ ಹೊಸ್ತು ತಮ್ಗೆ, ಹೇಗನ್ನಿಸ್ತು ಮುಕ್ತ ಮನ್ಸು, ಅಪ್ಪನ ನಿರ್ದೇಶನದಲ್ಲಿ ಕೆಲಸ ಮಾಡಿದ್ದು?
ನಾನು ನಿಂತ್ಕೊಂಡು ಮಾತಾಡ್ಬೋದಾ? ಓಕೆ. ಎಲ್ಲರಿಗೂ ನಮಸ್ತೆ, ನನ್ನ ಹೆಸರು ಮೋಹನ್ ಅಂತ. ನಾನು ಬೇಸಿಕ್ ಆ್ಯಕ್ಚುಲಿ ಬೇರೆ ಮಾತಾಡೋಣ ಎಲ್ಲ ಹೇಳಿದರು ಫಸ್ಟು, ಅದಕ್ಕೆ ನಾನು ಸೆಲ್ಫ್ ನನ್ನ ಬಗ್ಗೆ ನಾನು ಮಾತಾಡ್ತೀನಿ ಫಸ್ಟು. ಸೊ ನಾನು ಬೇಸಿಕಲಿ ಪ್ರೊಫೆಷನಲ್ ಡ್ಯಾನ್ಸರು. ಈ TV Telugu show ಅಲ್ಲಿ ಸೀಸನ್ 11ಅಲ್ಲಿ ಫೈನಲಿಸ್ಟ್ ಮಾಡಿದ್ದೀನಿ. ಆಫ್ಟರ್ ಆದಮೇಲೆ ಡ್ಯಾನ್ಸ್ ಕ್ಲಾಸ್ ಮಾಡ್ಕೊಂಡಿದ್ದೆ. ಆಮೇಲೆ ನಂಗೆ DKD ಅಂತ ಆಫರ್ ಬಂತು. ನಮ್ಮ ಸೀಸನ್ 5 ಕೂಡ ಡ್ಯಾನ್ಸ್ ಕನ್ನಡ ಡ್ಯಾನ್ಸ್ ಸೀಸನ್ 5 ಕಂಟೆಸ್ಟೆಂಟ್ ಆದೆ. ಸೊ ಆಫ್ಟರ್ ನೆಕ್ಸ್ಟ್ ಏನು ಮಾಡೋಣ ಅಂತ ಹೋದ, ನಾನು ಕೂಡ ಡಿಸೈಡ್ ಆದೆ ಒಂದು ಸೀರಿಯಲ್ ಗೀರಿಯಲ್ ಟ್ರೈ ಮಾಡೋಣ, ಇಲ್ಲ ಆ್ಯಕ್ಟಿಂಗ್ ಫೀಲ್ಡ್ ಹೋಗೋಣ. ನಾನು ತುಂಬ ಬೆಂಗಳೂರು ಅಪ್ ಆ್ಯಂಡ್ ಡೌನ್ಸ್ ಮಾಡ್ತಿದ್ದೆ, ಚಾನ್ಸಸ್ ಸ್ವಲ್ಪ ಕಮ್ಮಿ ಆಗ್ತಿತ್ತು, ಅಂದರೆ ನಂಗೆ ಎಕ್ಸ್ಪೀರಿಯನ್ಸ್ ಬೇಕಾಗ್ತಿತ್ತು ಅಂತ. ಸೊ ಇವರೆಲ್ಲ ಈ ಥರ ಪ್ಲ್ಯಾನ್ ಮಾಡ್ತಿದ್ದಾರೆ ಅಂತ ನನಗೆ ಗೊತ್ತಿರಲಿಲ್ಲ ಬಿಫೋರು, ಅಂದರೆ ಇದ್ದಾರೆ ಅಂತ ಗೊತ್ತು. ಸೊ ನನ್ನ ಯಾಕೆ ಮಾಡ್ತಾರೆ ಅಂತ ಗೊತ್ತಿಲ್ಲ. ಶೂಟಿಂಗ್ ಮುಹೂರ್ತಕ್ಕೆ ಹೋಗ್ಬೇಕಾಯ್ತು, ಹೋದೆ. ನನಗೂ ಕೂಡ ಟ್ವಿಸ್ಟಾಗಿ ಹೇಳಿದ್ರು, ನೀನೇ ಹಿಂಗೆ ಮಾಡಿಬಿಡು ಅಂತ. ನನಗೆ ಆ ಥರ ಎಕ್ಸ್ಪೀರಿಯನ್ಸ್ ಇಲ್ಲ, ಯಾಕೆ ಕಲಿಬೇಕು ಅಂತ ನಂಗೆ ತುಂಬ ಕಲಿಬೇಕು. ಬೇರೆ ಬೇರೆ ರೀತಿ ನಾನಾ ರೀತಿ ಎಲ್ಲ ಥರ ಆ್ಯಕ್ಟಿಂಗ್ ತುಂಬ ಜನ ಈಗ ಇದ್ದಾರೆ, ಚಾನ್ಸಸ್ಗೋಸ್ಕರ ಬೇಡ ಅನಿಸಿತ್ತು. ಆಮೇಲೆ ಪ್ರೊಡ್ಯೂಸರ್ಸ್ ಎಲ್ಲ ಫಸ್ಟ್ ಆಫ್ ಆಲ್ 3 ಜನ ಪ್ರೊಡ್ಯೂಸರ್ಗೂ ನಾನು thanks ಹೇಳಬೇಕು. ನನಗಂತೂ ತುಂಬಾ ಸಪೋರ್ಟ್ ಮಾಡಿದ್ದಾರೆ, ನಿನ್ ಕೈಲಾಗುತ್ತೆ ಮಾಡು, ನಿನ್ ಕೈಲಾಗುತ್ತೆ ಮಾಡು ಅಂತ. ನನಗೆ ಗೊತ್ತಿಲ್ಲ ಈ ಥರ ಎಲ್ಲ ಆಗುತ್ತಾ, ನನ್ನಲ್ಲಿ ಇದೆಯಾ ಒಳಗಡೆ ಅಂತ ಗೊತ್ತಿಲ್ಲ. ತುಂಬ ಎಲ್ಲ ನೀಟಾಗಿ ನನಗೆ ಆಚೆ ತೆಗ್ಸೋರೆಲ್ಲ ಫೈಟ್ ಮಾಸ್ಟ್ರು ಕೂಡ ಸರ್, ನಾನು ಕೇಳ್ತಿದ್ದೆ ಸರ್ ಇನ್ನೂ ಏನಾರು ಮಾಡೋಣ, ಇನ್ನೂ ಏನಾರು ಮಾಡೋಣ ಅಂತ. ಸರ್ ಕೂಡ ಖುಷಿಯಾದರು. ಸರ್ಗೂ ಕೂಡ thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಮತ್ತು ನಮ್ಮ ಬ್ರದರ್ಸೇ ಇವರಿಬ್ಬರು ಕೂಡ, ನಾನು ಕಷ್ಟಪಡ್ತಾ ಇನ್ನೂ ನಮ್ಮ ಜೊತೆ ಇನ್ನು ಹಿಂಗೆ ಬ್ಯಾಕ್ಗ್ರೌಂಡಾಗಿದ್ದಾರೆ. ಸೊ ಅವರು ಕೂಡ thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಮತ್ತು ಇನ್ನೊಂದು ಎಲ್ಲ ಹೇಳ್ತಾರದಷ್ಟೇ, ನನ್ನ ಡ್ರೀಮ್ಗಿಂತ ಹೆಚ್ಚಾಗಿ ನಮ್ಮ ಅಪ್ಪಂದೇ ಡ್ರೀಮ್. ಯಾಕೆಂದರೆ ಅವರು ಚಿಕ್ಕೂರಿಂದನೂ ಏನೋ ಮಾಡಬೇಕು ಅಂತ ಬಂದರು, ಥಿಯೇಟ್ರಿಗೆ ಹೋದರು, ಡ್ರಾಮಾ ಮಾಡಿದ್ರು, DFT ಮಾಡಿದ್ರು, ಕತೆ ಎಲ್ಲ ಬರೆದ್ರು, ಬುಕ್ ಬರೋ ಲೈಬ್ರರಿಗೆಲ್ಲ ಇದೆ ನಮ್ಮನೇಲಿ, ಫುಲ್ ಬುಕ್ಸೇ ಇದೆ ನಮ್ಮನೇಲಿ. ನನಗಂತೂ ಅಂಥ ಟ್ಯಾಲೆಂಟ್ ಇಲ್ಲ, ನಮ್ಮ ಅಪ್ಪಂಗೆ. ಆ್ಯಕ್ಚುಲಿ ನನ್ನ ಡ್ರೀಮ್ಗಿಂತ ಹೆಚ್ಚಾಗಿ ನಮ್ಮ ಅಪ್ಪಂಗೆ ಡ್ರೀಮ್ ಇತ್ತು. ಆ ಡ್ರೀಮ್ ನನ್ನಲ್ಲಿ ಫುಲ್ಫಿಲ್ ಮಾಡಿಕೊಂಡ್ರು ಫಸ್ಟ್ ಆಫ್ ಆಲ್ ಅದು ನಂಗೆ ತುಂಬ ಖುಷಿಯಾದ ವಿಷಯ. ಯಾಕೆಂದರೆ ಯಾರ್ಯಾರೋ ನಾವು ಯಾರನ್ನೋ ಕೈ ಕಾಲು ಮುಗಿತೀವಿ, ಯಾರಿಗೂ ಕಾಲು ಬೀಳ್ತೀವಿ, ಏನೇನೋ ಮಾಡ್ತಾ ಇರ್ತೀವಿ. ಸೊ ನಾವು ಅಪ್ಪನ ಕನಸನ್ನ ನನ್ನ ರೂಪಾಗಿ ಮಾಡಿ ಅದ್ರ ಜೊತೆಗೆ ನಾನು ಏನೋ ಮಾಡಬೇಕು ಅಂತಿದೆ, ಅದು ನನಗೂ ಒಂದು ಪ್ರೊಫೈಲ್ ಬಿಲ್ಡ್ ಮಾಡೋಕ್ಕೆ ಒಂದು ಚಾನ್ಸಸ್ ಕೊಟ್ಟರು ನಾವಪ್ಪ. ಸೊ ನಾವು ಅಪ್ಪನ ಕೂಡ thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಮತ್ತು ಮ್ಯೂಸಿಕ್ ಡೈರೆಕ್ಟ್ರು ಸರ್ ಎಲ್ಲರೂ ತುಂಬ thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಮತ್ತು ಮಾನ್ಯ ನನಗಿಂತ ಸಮ್ ಸೀನಿಯರು, ಸೊ ನನಗಂತೂ ತುಂಬ ಸಪೋರ್ಟ್ ಮಾಡಿದ್ದಾರೆ ಮಾನ್ಯವರು. ಸೊ ಮಾನ್ಯಗೂ ಹೇಳಕ್ಕೆ thanks ಹೇಳೋಕ್ಕೆ ಇಷ್ಟಪಡ್ತೀನಿ. ನನ್ನ ಮೂವಿಲಿ ಏನಂತಂದರೆ ಆಟೋ ಡ್ರೈವರ್ ನಾನು ಕೂಡ. ಸೊ ಈ ಮೂವಿ ಹೆಂಗೆ ಬರುತ್ತೆ ಅಂತಂದರೆ, ಒಂದು ಅಂಡರ್ 18ನಲ್ಲಿ ಅಂಡರ್ 18 ಬರುತ್ತಲ್ಲ, ಅಂಡರ್ 18 ಬಿಫೋರ್ ಆಫ್ಟರ್ ಆ ಟೈಮಲ್ಲಿ ಏನು ಸಿಚುವೇಶನ್ ಏನು ನಡೆಯುತ್ತೆ ಅನ್ನೋದು ಒಂದು ಕ್ಯಾರಿ ಆಗ್ತಾ ಹೋಗುತ್ತೆ ಮೂವಿ. ಸೊ ಆ ಥರ ಇದೆ ಕ್ಯಾರೆಕ್ಟರ್, ಚೆನ್ನಾಗಿದೆ, ಚೆನ್ನಾಗಿದೆ. ಸೊ
ಡ್ಯಾನ್ಸ್ಗೆಲ್ಲ ಅವಕಾಶ ಇತ್ತ ಸಿನಿಮಾದಲ್ಲಿ?
ಸರ್ ಅದೇ ಮೂವಿ ಹೆಂಗೆ ಕತೆ ಮೇಲೆ ಹೋಗುತ್ತೆ ಮೂವಿ, ಅದಕ್ಕೆ ಏನು ತಕ್ಕಂಗೆ ಏನಿದೆ. ಈಗ ನಾವು ಹಳ್ಳಿ ಓರಿಯೆಂಟೆಡ್, ನಮ್ಮ ಮೂವಿ ಬಂದ್ಬಿಟ್ಟು ಹಳ್ಳಿ ಓರಿಯೆಂಟೆಡ್ ಲವ್ ಸ್ಟೋರಿ ಇರೋದು. ಆ ಹಳ್ಳಿ ಓರಿಯೆಂಟೆಡ್ ಲವ್ ತಂದ್ಬಿಟ್ಟು ನಾನು ದೊಡ್ಡದಾಗಿ ಸೆಟ್ ಆಗ್ಬಿಡ್ತು ಏನೋ ಮಾಡ್ತೀನಿ ಅನ್ನೋದು ಅದು ನಾನ್ ಸಿಂಕ್ ಆಗುತ್ತೆ ಅನಿಸುತ್ತೆ. ಸೊ ಮೂವಿಗೆ ಏನಾಗುತ್ತೆ ಅದು ಕ್ಯಾರಿ ಆಗ್ತಾ ಹೋಗಿದೆ ಸರ್.
ಹಾಡಿನಲ್ಲಿ ಸ್ವಲ್ಪ ಸ್ಟೆಪ್ಸ್
ಹಾಂ ಸರ್, ಮೂವಿಗೆ ಏನು ಬೇಕೋ ತನಾಗಿದೆ.
ಆ ಹಾಡು ಡ್ರೀಮ್ ಸಾಂಗ್ ತಾನೆ?
ಹಾಂ, ಡ್ರೀಮ್ ಸರ್.
ಡ್ರೀಮಲ್ಲೇ ಡ್ಯಾನ್ಸ್ ತೋರಿಸ್ಬೋದಲ್ಲ.
ಆ ಸರ್ ಡ್ರೀಮಲ್ಲಿ ಅಂತಂದರೆ ನಾವು
ಅವ್ರು ಯಾರೋ ಡ್ರೀಮ್ ಮಾಡೋವಂಗೆ ಒಂದು ಡ್ಯಾನ್ಸ್ ತೋರಿಸ್ಬೋದು, ಹೀರೋಯಿನ್ ಡ್ರೀಮ್ ಮಾಡೋವಂಗೆ ತೋರಿಸ್ಬೋದು.
ಅರ್ಥ ಆಯ್ತು, ಅರ್ಥ ಆಯ್ತು. ನೀವೇನು ಹೇಳ್ತ ಕ್ವಶನ್ ಅರ್ಥ ಆಯ್ತು. ಸೊ ಇನ್ನೊಂದೆರಡು ಸಾಂಗ್ಸ್ ಇದೆ, ನಿಮ್ಗೆ ಗೊತ್ತಾಗುತ್ತೆ ಅವಾಗ. ಇನ್ನು ನಮ್ಮದು ಆ್ಯಕ್ಚುಲಿ ನಮ್ಮದು 4 ಸಾಂಗ್ಸ್ ಇದೆಯಲ್ಲ, ಇನ್ನೊಂದೆರಡು ಸಾಂಗ್ಸು ನಮ್ಗೆ ಗೊತ್ತಾಗುತ್ತೆ. ಸಾಂಗ್ಸಲ್ಲೇ ಮೇಲೆ ಕತೆ ಹೋಗ್ತಾ ಹೋಗುತ್ತೆ. ಸೊ ಆ ಥರ ಇದೆ.
ನಾವು ಸಣ್ಣ ಪಾತ್ರ ಮಾಡಿ ಸರ್. ಸರ್, ಒಂದು ಶೋಭರಾಜ್ ಅವ್ರ ಮನೆ, ಒಂದು ಹಾಳು ಮನೆ, ಅವರ ಹಾಳಾಗಿ ಕೆಲಸ ಮಾಡೋದು, ಅವ್ರ ಜೊತೆ ಇರೋದಂತ ಸಿಗ್ತಾರೆ.
ಅದೇ.
ಒಂದು 2-3 ಸೀನ್ ಬರ್ತೀವಿ ಸರ್.